ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತರ್ಟಿ ಏಯ್ಟ್ ಎದೆ ಸುತ್ತಳತೆದು, ನೀನು thirty eight thirteen seven and half ಅಲ್ಲ, ಟೈಟ್ ಆಗಿಬಿಡುತ್ತೆ. ತರ್ಟಿ ಏಯ್ಟ್ ಎದೆ ಸುತ್ತಳತೆದು ನೋಟ್ಸನ್ನು ಇಲ್ಲಿ ಬರ್ಕೊಂಡಿದ್ದೀವಿ. ಇದು ನನ್ನ ಸ್ಟೂಡೆಂಟೇನೇ ಅಳತೆ. ಅವ್ರಿಗೆ ನೋಟ್ಸ್ ಮಾಡಿ ಮಾಡೋದನ್ನು ನಾನು ಒಂದು ಮಾಡಿ ತೋರಿಸ್ತೀನಿ ಅವ್ರಿಗೆ ಯಾವ ರೀತಿ ಮಾಡೋದು ಅಂತ. ನೆಕ್ಸ್ಟ್ ಅವ್ರು ಮಾಡ್ತಾರೆ. ಫುಲ್ಲು ನೋಟ್ಸ್ ಮಾಡ್ತೀವಿ, ಆಮೇಲೆ ಬೇಕಾದರೆ ನಾನು ನೋಟ್ಸನ್ನು ಕೊಡ್ತೀನಿ. ಈಗ ತಕ್ಷಣಕ್ಕೆ ಏನು ಮಾಡ್ತಾ ಇದ್ದೀವಿ, ಒಂದೊಂದೇ ನೋಟ್ಸನ್ನು ಮಾಡ್ಕೊತಾ ಇದ್ದೀವಿ. ಇದು ಪರ್ಸನಲ್ ಅಂದರೆ ಇವ್ರದ್ದೇ ಅಳತೆದ ನೋಟ್ಸ್ ನಾನು ಮಾಡ್ತಾ ಇರೋದು. ಈಗ ಬ್ಲೌಸ್ ಅಳತೆ ನಾವಿಲ್ಲಿ ತೊಗೊಂಡಿದ್ದೀವಿ. ಬ್ಲೌಸ್ ಉದ್ದ ಬಂದು ಹದಿನೈದು, ಇಲ್ಲಿ ನೋಡ್ತಾ ಇರ್ಬೋದು ಬ್ಲೌಸ್ ಉದ್ದ ಹದಿನೈದು, chest ಬಂದು ತರ್ಟಿ ಏಯ್ಟ್, ಎರಡು ಇಂಚ್ ಆಡ್ ಮಾಡ್ಬೇಕು ಅದಕ್ಕೆ. ಶೋಲ್ಡರ್ ಬಂದು ಅಂದರೆ ನೆಕ್ಕು ಶೋಲ್ಡರ್ ಸೇರಿಸಿ ಹದಿನೈದು ಇಂಚು. ಮತ್ತು ಸೊಂಟ ಸೊಂಟ ಹಾಂ ಇಲ್ಲಿ ಬರ್ದವಳೆ ಸೊಂಟನ ಮೂವತ್ತ್ಮೂರು ಸೊಂಟ ಬೇಕಾಗಿರೋದು. ಮತ್ತು ಹಾರ್ಮೋಲ್ ರೌಂಡಿಂಗ್ ಬಂದು ಅಂದರೆ ಫುಲ್ಲು ರೌಂಡು, ಕಂಕಳ ರೌಂಡ್ ಬಂದು ಹದಿನಾರು, ಅದರೊಳಗೆ ಅರ್ಧ ತೊಗೊಬೇಕು, ನಾವು ಎಂಟು ಇಂಚನ್ನು ತಗೋತ್ಕೊಬೇಕಾಗತ್ತೆ. ಇದನ್ನ ಎಲ್ಲಿ ತೊಗೊಬೇಕು ಅಂದರೆ ತೋಳು ಕಟಿಂಗ್ ಮಾಡ್ಬೇಕಾದ್ರೆ ಇದನ್ನು ತೊಗೊಬೇಕು. ಫ್ರಂಟ್ ನೆಕ್ ಬಂದು ಆರೂವರೆ, ಸ್ಲೀವ್ ಬಂದು ತೋಳಿನ ಉದ್ದ ಬಂದು ಹತ್ತು ಇಂಚು, ಅದಕ್ಕೆ ಒಂದು ಇಂಚನ್ನು ಆ್ಯಡ್ ಮಾಡ್ತೀವಿ ನಾ ಲೈನಿಂಗ್ ಬ್ಲೌಸ್ಗೆ. ಕೆಳಗಡೆ ಸ್ಲೀವ್ ಏನು ಇರುತ್ತೆ ರೌಂಡಿಂಗ್ ಇದು ಬಂದು ಕೆಳಗಡೆ ಹದಿನಾರು ಅಲ್ಲ ಸಾರಿ ಇಲ್ಲ ಐತೆ ಹನ್ನೆರಡು.
ಹನ್ನೆರಡು.
ಅದರಲ್ಲಿ ನಾವು ಅರ್ಧವನ್ನು ಸ್ಟಿಚ್ ಮಾಡ್ಬೇಕಾದ್ರೆ ಅರ್ಧ ಆರು ಇಂಚ್ ತೆಗೆದುಕೊಂಡ್ರೆ ಅವ್ರಿಗೆ ಕರೆಕ್ಟಾಗಿ ಆಗುತ್ತೆ. ಈಗ ಇದನ್ನು ನಾವು ನೋಟ್ಸ್ ಮಾಡೋಣ, ಯಾವ ರೀತಿ ಮಾಡೋದು, ಎಲ್ಲಿಂದ ಎಷ್ಟನ್ನು ತೆಗೆದುಕೊಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನೀವೇನು ಮಾಡಬೇಕಾಗತ್ತೆ, ಒಂದು ಲೈನನ್ನು ನೀಟಾಗಿ ಎಳ್ಕೊಳ್ಳೋಣ. ಇಲ್ಲಿ ಹಿಂಗೊಂದು ಲೈನ್ ಎಳ್ಕೊತೀನಿ, ಮತ್ತು ಹಿಂಗೊಂದು ಲೈನನ್ನು ಎಳ್ಕೊತೀನಿ. ಇಷ್ಟಾದಮೇಲೆ ನಾವು ಕರೆಕ್ಟಾಗಿ chest ಎಷ್ಟು ಅಂತ ತೊಗೊಬೇಕಾಗತ್ತೆ. ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ ಎಂಟು ಹದಿನೈದು, ಶೋಲ್ಡರ್ ಹದಿನೈದು ಇರೋದ್ರಿಂದ ಅದ್ರಲ್ಲಿ ಆರನ್ನು ತೆಗೆದುಕೊ, ಅದ್ರಲ್ಲಿ ಅರ್ಧ ಅಂದರೆ ಏಳುವರೆ ಆಗುತ್ತೆ. ಏಳುವರೆಗೆ ನಾನಿಲ್ಲಿ ಅದರಲ್ಲಿ ಒಂದು ಇಂಚ್ ಮೈನಸ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಫ್ರಂಟ್ ಪಾರ್ಟ್ ಮೈನಸ್ ಮಾಡಬೇಕಾಗತ್ತೆ. ನೀವು ಏನು ಇರುತ್ತೋ ಅದನ್ನು ಮೈನಸ್ ಮಾಡಿ. ಇಲ್ಲಿ ನಾನು ನಿನ್ನೆ ಏನು ನೋಟ್ಸ್ ಮಾಡ್ಕೊಂಡ್ವಿ, ಯಾವ ಸೈಡಿಂದ, ಈ ಸೈಡಿಂದ ಮಾಡಿದ್ದೀನಿ, ಇಲ್ಲೇ ಮಾಡ್ತೀನಿ ನಾನು. ಇದ್ರೊಳಗೆ ನೀವು ಯಾವ್ದು ಬೇಕಾದ್ರೂ ತುಂಬ ಚಿಕ್ಕದು ಬೇಕಾದ್ರೂ ಇದೆ ನೋಡಿ ಇಲ್ಲಿ. ಇದನ್ನ ನೀವು ಇಂಚಿಗೆ ಕನ್ವರ್ಟ್ ಮಾಡ್ಕೊಬೇಕಾಗುತ್ತೆ. ತುಂಬ ಚಿಕ್ಕದು ಇದೆ, ತುಂಬ ದೊಡ್ಡದು ಇದೆ ನೋಡಿ. ಇಲ್ಲಿ ಇನ್ನೂ ತುಂಬ ಚಿಕ್ಕದಿದೆ. ಇಲ್ಲಿ ಎಲ್ಲ ನಾನು ಈ ಈ ಸೈಜನ್ನು ಚೂಸ್ ಮಾಡ್ಕೊತಾ ಇದ್ದೀನಿ. ಶೋಲ್ಡರು ಮತ್ತು ನೆಕ್ಕು ಸೇರಿಸಿ ಇರೋದು ಝೀರೋ ಇಲ್ಲಿಂದ ತಗೊಬೇಕಾಗುತ್ತೆ. Seven inches seven and half ಅಲ್ಲಿ ನಾನು ಒಂದು ಇಂಚನ್ನು ಮೈನಸ್ ಮಾಡ್ಕೊತೀನಿ. ಸಿಕ್ಸ್ ಆ್ಯಂಡ್ ಹಾಫ್ಗೆ ಹೋಗ್ತಾ ಇದ್ದೀನಿ. ಸಿಕ್ಸ್ ಆ್ಯಂಡ್ ಹಾಫ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇದು ಬಂದು ಆರೂವರೆ, ಅಂದರೆ ಶೋಲ್ಡರ್ ಮತ್ತು ನೆಕ್ಕು ಸೇರಿಸಿ ಆರೂವರೆಗೆ ತೊಗೊಂಡಿದ್ದೀನಿ. ಇದರಲ್ಲಿ ಬಂದು ನಾನು ಟೂ ಆ್ಯಂಡ್ ಹಾಫ್ಗೆ ಏನು ಮಾಡ್ತೀನಿ, ನೆಕ್ಕನ್ನು ತೊಗೊತೀನಿ. ಟೂ ಆ್ಯಂಡ್ ಹಾಫ್ ಅಥವಾ ಎರಡು ಮುಕ್ಕಾಲ್ವರೆಗೂ ನಾವೇನು ಮಾಡ್ಬೋದು, ಎರಡು ಮುಕ್ಕಾಲು.
ಎರಡು ಮುಕ್ಕಾಲು ನೆಕ್ಕನ್ನು ತೆಗೆದುಕೊಂಡಿದ್ದೀನಿ. ನೆಕ್ಕಿಗೆ ನೆಕ್ಕಿಗೆ ಬಂದು ನಾನು ಎರಡು ಮುಕ್ಕಾಲು ಇಂಚನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಮಿಕ್ಕಿದ್ದು ಶೋಲ್ಡರ್ ಇರುತ್ತೆ, ಇದು ನಿಂಗೆ ಇಟ್ಕೊಳ್ಳಿ. ಆಮೇಲೆ ನೀವು ಬೇಕು ಅಂದ್ರೆ ಇಷ್ಟೊಂದು ಶೋಲ್ಡರನ್ನು ಇಲ್ಲಿ ಎಷ್ಟಿದೆ ತೋರಿಸ್ತೀನಿ. ತ್ರೀ ಆ್ಯಂಡ್ ಹಾಫ್ ಇದೆ ಶೋಲ್ಡರ್. ನೀವು ಎರಡು ಮುಕ್ಕಾಲು ರೆಡಿ ಬೇಕಂದರೆ ಮೂರುವರೆ ಅಷ್ಟು ಇದ್ದರೆ ಓಕೆ, ಏನು ತೊಂದರೆ ಇಲ್ಲ. ಇಷ್ಟನ್ನೇ ಇಟ್ಕೊಳ್ಳೋಣ. ಇಲ್ಲಿ ಬಂದು ಮೂರುವರೆ ಇದೆ ಶೋಲ್ಡರ್. ಮತ್ತು ಇಲ್ಲಿಂದ ಎಷ್ಟು ಇಟ್ಕೊಬೇಕು ಇವರಿಗೆಲ್ಲ ಆರ್ಮೋಲ್ ಅಂತ ಅಂದರೆ ಇಲ್ಲಿ ಎಷ್ಟಿರುತ್ತೋ ಸಿಕ್ಸ್ ಆ್ಯಂಡ್ ಹಾಫ್ ಇಷ್ಟನ್ನೇ ನಾವು ಆರ್ಮೋಲನ್ನು ಕೂಡ ಇಟ್ಕೊಬೇಕಾಗುತ್ತೆ. ಸಿಕ್ಸ್ ಆ್ಯಂಡ್ ಹಾಫ್ಗೆ ಇಲ್ಲೂ ಕೂಡ ನಾನು ಆರ್ಮೋಲ್ ಡೌನಿಂಗನ್ನು ಇಟ್ಕೊತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಸಿಕ್ಸ್ ಆ್ಯಂಡ್ ಹಾಫ್ಗೆ ನಾನು ಇಲ್ಲಿ ಮಾಡ್ತಾ ಇದ್ದೀನಿ ಆರೂವರೆ. ಮತ್ತು ಇಲ್ಲಿ chest ಬಂದು ತರ್ಟಿ ಏಯ್ಟ್, ಒಂಬತ್ತು ನಾಲ್ಕಲಿ ಮೂವತ್ತಾರು, ಒಂಬತ್ತುವರೆ. ಇದು ಫ್ರಂಟ್ ಪಾರ್ಟ್ ಆಗಿರೋದ್ರಿಂದ ಒಂಬತ್ತುವರೆ. ನಾವು ಹಾಫ್ ಇಂಚ್ ಲೂಸಿಂಗ್ ಸೇರಿಸಿ ಹತ್ತು ಇಂಚಿಗೆ ಮಾಡ್ಕೊತಾ ಇದ್ದೀನಿ. ಅದನ್ನು ಕರೆಕ್ಟಾಗಿ ಮತ್ತೆ ಇನ್ನೊಂದು ಲೈನನ್ನು ಎಳ್ಕೊಳ್ಳಿ. ಮತ್ತು ಎರಡು ಇಂಚ್ ಎಕ್ಸ್ಟ್ರಾ ನೋಡಿ, ಇಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಮತ್ತೆ ಎರಡು ಇಂಚ್ ಎಕ್ಸ್ಟ್ರಾವನ್ನು ಮಾರ್ಜಿನ್ಗೆ ಅಂತ ನೀವು ತೊಗೊಬೇಕಾಗತ್ತೆ. ಅದನ್ನು ಕೂಡ ನೀಟಾಗಿ ಒಂದು ಲೈನನ್ನು ಹಾಕೊಳ್ಳಿ, ಸರಿನಾ? ಈಗ ಇದನ್ನು ನಾವು ಸೇರಿಸ್ಬೇಕಾಗತ್ತೆ. ಏನು ಆರ್ಮೋಲ್ಗೆ ಅಂತ ತೆಗೆದುಕೊಂಡಿದ್ವಿ ಅದನ್ನು ನೀಟಾಗಿ ಸೇರಿಸಿ ಹಿಂಗೆ ಸೇರಿಸಿದ್ಮೇಲೆ ಇಲ್ಲಿಂದ ಒಂದು ಮುಕ್ಕಾಲು ಇಂಚ್ಗೆ ನಾವು ಒಂದು ಮಾರ್ಕನ್ನು ಹಾಕೋಣ. ಮುಕ್ಕಾಲು ಇಂಚು ಅಥವಾ ಒಂದು ಇಂಚ್ಗೆ ತೆಗೆದುಕೊಳ್ಳಿ, ತೊಂದರೆ ಇಲ್ಲ, ಏನು ತೊಂದರೆ ಆಗಲ್ಲ. ಯಾಕಂದರೆ ನಾವು ನೆಕ್ಕು ಶೋಲ್ಡರ್ ಎಲ್ಲ ಕಡಿಮೆ ತೆಗೆದುಕೊತಾ ಇರೋದ್ರಿಂದ ಅಷ್ಟು ಆರಾಮಾಗಿ ತಗೊಬೋದು. ಇದನ್ನು ಒಂದು ನೀಟಾಗಿ ಶೇಪನ್ನು ಕೊಟ್ಕೊಂಬಿಡಿ, ಈ ಥರ ಕೊಟ್ಕೊಳ್ಳಿ. ಇಲ್ಲಿ ಒಂದು ಕಾಲು ಇಂಚ್ ಅಷ್ಟೇ, ತುಂಬ ಎಲ್ಲ ಬೇಡ, ಒಂದು ಕಾಲು ಇಂಚು ಸ್ಲೋಪ್ ಕೊಡಿ ನೀಟಾಗಿ. ಇದು ನಾರ್ಮಲ್ ಬ್ಲೌಸು. ನೆಕ್ಕಿನ ಡೀಪ್ ಬಂದು ಸಿಕ್ಸ್ ಆ್ಯಂಡ್ ಹಾಫ್, ಫ್ರಂಟಲ್ಲಿ ಸಿಕ್ಸ್ ಆ್ಯಂಡ್ ಹಾಫ್ ಇಟ್ಕೊಂಡಿದ್ದಾರೆ. ಇಲ್ಲೂ ಕೂಡ ನಾವು ಸಿಕ್ಸ್ ಆ್ಯಂಡ್ ಹಾಫ್ಗೆ ಮಾರ್ಕನ್ನು ಹಾಕೋಣ. ಇಲ್ಲಿ ಏನು ಎರಡು ಮುಕ್ಕಾಲು ತೆಗೆದುಕೊಂಡಿದ್ದೀವಿ, ಇಲ್ಲೂ ಕೂಡ ಎರಡು ಮುಕ್ಕಾಲ್ಗೆ ನೀವು ಅಕಸ್ಮಾತ್ ತುಂಬ ಬ್ರಾಡ್ ಬೇಕಾದ್ರೂ ಇಟ್ಕೊಳ್ಳಿ ಅಥವಾ ಅಷ್ಟೇ ಬೇಕಾದರೂ ಇಟ್ಕೊಬೋದು, ತೊಂದರೆ ಇಲ್ಲ. ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳಿ. ಮತ್ತು ಇದನ್ನು ಇದನ್ನು ಅಷ್ಟೇನೆ ಒಂದು ಇಲ್ಲಿಂದ ಒಂದು ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚ್ಗೆ ಒಂದು ಇದನ್ನ ಹಾಕ್ಕೊಂಡು ಒಂದು ಶೇಪನ್ನು ನೀಟಾಗಿ ಕೊಟ್ಕೊಳ್ಳಿ, ಈ ಥರ ಕೊಟ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಶೋಲ್ಡರ್ ಚಿಕ್ಕದು ಬೇಕು ಅನ್ಸಿದ್ರೆ ಈಗೇನು ಹಾಕಿದ್ದೀವಿ ನಾರ್ಮಲ್ ಅಷ್ಟೇ ಇರಲಿ. ಇಲ್ಲಿ ಏನು ಹೋಗುತ್ತೆ ನಾವು ಶೋ ಇದನ್ನು ತೆಗೆದುಕೊಂಡು ಹೋಗ್ತೀವಿ, ಅಂದರೆ ಶೋಲ್ಡರ್ ಶೇಪ್ ಹಾಕ್ತೀವಿ. ಇಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಬೇಡಿ. ಇಲ್ಲಿ ಮಾತ್ರ ಹಾಫ್ ಇಂಚ್ ನೀವು ಕಡಿಮೆ ಮಾಡ್ಕೊಂಡು ಶೋಲ್ಡರನ್ನು ಚಿಕ್ಕದಾಗಿ ಇಟ್ಕೊಬೋದು. ಇಲ್ಲಿ ಕಡಿಮೆ ಮಾಡಿದ್ರೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನೀವು ಹಿಂಗ್ ಇಲ್ಲಿಂದ ಒಂದು ಅರ್ಧದಿಂದ ಹಿಂಗೆ ಹೋದರೆ ಶೋಲ್ಡರ್ ಚಿಕ್ಕದಾಗಿ ನೀವು ಇಟ್ಕೊಬೋದು. ಇಷ್ಟೇ ಬೇಕಾದರೂ ಇಟ್ಕೊಬೋದು. ಅಕಸ್ಮಾತ್ ಎರಡು ಇಂಚ್ ಬೇಕು ಅಂದರೆ ಈ ರೀತಿ ನೀವು ಹಾಫ್ ಇಂಚ್ಗೆ ನಾವು ಒಳಗಡೆ ಇಲ್ಲಿಂದ ಒಳಗಡೆಗೆ ಬೇಕಾದರೆ ತೊಗೊಬೋದು ನೀವು ಮಾರ್ಕಿಂಗ್ ಹಾಕ್ಬೇಕಾದ್ರೆ. ಮತ್ತು ಬ್ಲೌಸ್ ಲೆಂತ್ ಬಂದು ಹದಿನೈದು, ಹದಿನೈದು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಇಟ್ಕೊಳ್ಳೋಣ. ಹದಿನೈದು ಫ್ರಂಟ್ ಪಾರ್ಟ್ ಆಗಿರೋದ್ರಿಂದ ಪ್ಲಸ್ ಇವ್ರಿಗೆ ಒಂದು ಸ್ವಲ್ಪ ಹೆವಿ chest ಇರೋದ್ರಿಂದ ಮೂರು ಇಂಚ್ ಎಕ್ಸ್ಟ್ರಾ ತೊಗೊತೀನಿ, ಹದಿನೆಂಟು ಇಂಚ್ವರೆಗೂ ತೊಗೊತೀನಿ. ಇದು ಟೋಟಲ್ ತ್ರೀ ಇಂಚಸ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ನಾನು ಹೇಳ್ತಾ ಇರ್ತೀನಿ ಒಂದು ಸ್ವಲ್ಪ ಹೆವಿ chest ಇರೋರಿಗೆ ಜಾಸ್ತಿ ತೆಗೆದುಕೊಳ್ಳಿ ಅಂತ. ಮತ್ತು ಇಲ್ಲಿ ಏನು ಬೆಡ್ ಪಟ್ಟಿ ಇಲ್ಲಿಂದ ಮಾರ್ಕ್ ಹಾಕ್ತೀವಿ. ಬೆಡ್ ಪಟ್ಟಿ ಇಲ್ಲಿ ಬಂದು ತ್ರೀ ಇಂಚಸ್ಸನ್ನು ಹಾಕ್ಕೊತಾ ಇದ್ದೀನಿ. ತ್ರೀ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇದು ಬಂದು ಮೂರು ಇಂಚು. ಇಲ್ಲಿಂದ ಏನು ಬೆಡ್ ಪಟ್ಟಿಗೆ ಮಾರ್ಕ್ ಹಾಕಿದ್ದೀನಿ, ಸುಮ್ಮನೆ ಮಾರ್ಕ್ ಹಾಕಿದ್ದೀನಿ ಅಷ್ಟೇ. ಇಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ನಾವು ಹಿಂಗೆ ಒಳಗಡೆಗೆ ಮತ್ತೆ ಎಕ್ಸ್ಟ್ರಾ ತಗೊತಾ ಇದ್ದೀವಿ ಚೆಸ್ಟಿಂದ. ಇಲ್ಲಿ ಮಾತ್ರ ನಮ್ಮದು chest ಬರೋದು ಈ ಪಾಯಿಂಟ್ ಆಗಿರೋದ್ರಿಂದ ಇಲ್ಲಿ ತಗೊತಾ ಇದ್ದೀನಿ. ಯಾಕಂತಂದರೆ ಸ್ವಲ್ಪ ನಾವು ಡಾಟ್ ಇವ್ರಿಗೆ ನಾಲ್ಕು ಇಂಚ್ವರೆಗೂ ಹಿಡಿಬೇಕು, ಹಂಗಾಗಿ ಡಾಟ್ ಜಾಸ್ತಿ ಹಿಡಿಯೋದ್ರಿಂದ ಸ್ವಲ್ಪ ನಾವು ಎಕ್ಸ್ಟ್ರಾ ಹಾಫ್ ಇಂಚ್ ಇಲ್ಲಿ ಎಕ್ಸ್ಟ್ರಾ ತಗೊತಾ ಇದ್ದೀವಿ. ನೋಡಿ, ಇದು ಇದು ಬಂದು ನಮ್ಮದು ಇದು ಬಂದು ನಮ್ಮ ಮಾರ್ಜಿನ್. ಇಲ್ಲೂ ಕೂಡ ನಾವು ಮಾರ್ಜಿನಿಗೆ ತಗೊಂಡಿದ್ದೀವಿ, ಆದರೆ ಫ್ರಂಟ್ ಪಾರ್ಟಲ್ಲಿ ಹಂಗೆ ಗೊತ್ತಾಗಲ್ಲ. ಇದು ಬಂದು ಟೂ ಇಂಚಸ್ಸನ್ನು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಿ. ಇಲ್ಲಿಂದ ಬೆಡ್ ಪಟ್ಟಿ ಬಂದು ಮೂರುವರೆ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ತ್ರೀ ಆ್ಯಂಡ್ ಹಾಫ್ಗೆ ಇಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ ಬೆಡ್ ಪಟ್ಟಿಗೆ. ಸೆಂಟರಲ್ಲಿ ಒಂದು ಟೂ ಟೂ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕನ್ನು ಹಾಕೋಣ. ಈಗ ಈ ಲೈನ್ಸ್ಗಳನ್ನು ನೀಟಾಗಿ ಸೇರಿಸಿ ನೋಡಿ. ಇಲ್ಲಿ ಇಲ್ಲಿ ಎಕ್ಸ್ಟ್ರಾ ತಗೊಂಡ್ಲೇಬೇಕು ನೀನು, ಒಂದು ಮುಕ್ಕಾಲು ಇಂಚ್ವರೆಗೂ ಮುಕ್ಕಾಲು ಇಂಚು ಎಕ್ಸ್ಟ್ರಾ ತೊಗೊಬೇಕು. ಯಾಕಂದರೆ ನಾವು ಇಲ್ಲಿ ನಾಲ್ಕು ಇಂಚ್ವರೆಗೂ ಡಾಟ್ ಹಿಡಿದ್ರೆ ಈ ಪಾರ್ಟು ನೀನು ತುಂಬ ಚಿಕ್ಕದಾಗ್ಬಿಡುತ್ತೆ, ಅದಕ್ಕೋಸ್ಕರ ಹಿಂಗೆ ತೊಗೊಬೇಕು. ಇದು ಸೆಂಟ್ರಲ್ಲಿ ಬಂದು ಎರಡೂವರೆ ತಗೊಂಡಿದ್ದೀನಿ, ಇಲ್ಲಿ ಮೂರು ಇಂಚು, ಇಲ್ಲಿ ಬಂದು ಮೂರುವರೆ, ಇಲ್ಲಿಂದ ಇಟ್ಟು ಈ ಥರ ನೀಟಾಗಿ ಒಂದು ಮಾರ್ಕನ್ನು ಹಾಕೋ. ಮತ್ತು ಇಲ್ಲಿಂದ ಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಮೂರು ನೀವು ಪೇಪರ್ ಸ್ಕೇಲನ್ನು ಯೂಸ್ ಮಾಡಿ, ಆವಾಗ ನೀಟಾಗಿ ನಮಗೆ ಅಳತೆ ಲೆಕ್ಕ ಸಿಗುತ್ತೆ. ಮೂರುವರೆಗೆ ಒಂದು ಮಾರ್ಕು, ಮತ್ತು ಇವ್ರಿಗೆ ಫೋರ್ ಇಂಚಸ್ವರೆಗೂ ನಾನು ಡಾಟನ್ನು ಹಿಡಿಬೇಕಾಗುತ್ತೆ.
ಇಷ್ಟು ಡಾಟನ್ನು ಇಡಬೇಕು. ಹೈಟ್ ಬಂದು ಇವೆರಡರ ಮಧ್ಯೆ ನಾನು ಒಂದು ಮಾರ್ಕ್ ಹಾಕ್ಬಿಟ್ಟು ಹೈಟ್ ಬಂದು ಇವ್ರ ಬ್ಲೌಸ್ ಲೆಂತ್ ಜಾಸ್ತಿ ಇರೋದ್ರಿಂದ ತ್ರೀ ಇಂಚಸ್ವರೆಗೂ ನಾವು ಆರಾಮಾಗಿ ಇಟ್ಕೊಬೋದು. ಇದನ್ನು ಒಂದು ಡಾಟ್ ಆಗಿ ಸೊಂಟ ಒಂದ್ಸಲ ಕರೆಕ್ಟಾಗಿ ಚೆಕ್ ಮಾಡೋಣ. ಈಗ ಅಕಸ್ಮಾತ್ ಇನ್ನೂ ಬೇಕು ಅಂದರೆ ನಾವೇನು ಮಾಡ್ಬೋದು, ಇನ್ನೂ ಆಪ್ಷನ್ಸ್ ಐತೆ, ನಾವು ಹೆಚ್ಚಿಸ್ಕೊಬೋದು. ಇಲ್ಲಿ ಸೈಡಲ್ಲಿ ಹೆಚ್ಚಿಸ್ಕೊಳೋ ಚಾನ್ಸಸ್ ಇರುತ್ತೆ. ನಮ್ಮದು ರೆಡಿ ಇಲ್ಲಿಗೆ ಸ್ಟಿಚ್ ಬರುತ್ತೆ ಅಂದರೆ ಎಷ್ಟು, ಈಗ ನಮ್ಮದು ಎಷ್ಟಿದೆ ನೋಡ್ಕೊ. ಇಲ್ಲಿಂದ ಇಲ್ಲಿಗೆ ಎಷ್ಟೈತೆ, ಎಷ್ಟು ಇಂಚೈತೆ, ಅಲ್ಲಿಗೆ ಫೋರ್ ಇಂಚಸ್. ಇಲ್ಲಿಗೆ ನಾವು ಸ್ಟಿಚ್ ಹಾಕೋದು ನಾಲ್ಕು ಇಂಚು. ಇಲ್ಲಿ ಬಂದು
ನಾಲ್ಕು.
ನಾಲ್ಕಲ್ಲ ಮೂರುವರೆ, ಇಲ್ಲಿ ಹಾಫ್ ಇಂಚು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಏಳುವರೆ ಆಯಿತು. ಏಳುವರೆ ನಾಲ್ಕು ಅಂದರೆ ಏಳು ನಾಲ್ಕಲಿ ಅದನ್ನು ಡಬಲ್ ಮಾಡು, ಏಳುವರೆ
ಮೂವತ್ತೊಂದು. ಮೂವತ್ತೊಂದು.
ಎಂಟು ನಾಲ್ಕಲಿ ಮೂವತ್ತೆರಡು. ನೀನು ತರ್ಟಿ ಫೋರ್ ಅಲ್ವಾ? ತರ್ಟಿ ಫೋರ್ ಎಷ್ಟು ಸೊಂಟ? Thirty three Thirty three ಅಲ್ವಾ?
Thirty three.
ಏಳು ನಾಲ್ಕಲಿ
ಮೂವತ್ತು.
ತರ್ಟಿ ತ್ರೀ ಎದೆ ಸುತ್ತಳತೆ ಇದು ಸೊಂಟ ಇರೋದು. ನಾವಿಲ್ಲಿ ಹಾಫ್ ಇಂಚ್ ಅಥವಾ ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳೋದ್ರಿಂದ ನಮ್ಮದು ತರ್ಟಿ ತ್ರೀ ಕರೆಕ್ಟಾಗಿ ಸಿಗುತ್ತೆ ನಮ್ಮದು. ಇಲ್ಲಿಂದ ಕೌಂಟ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಹಾಫ್ ಇಂಚು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಾಕೋದ್ರಿಂದ ನೀವು ಅದನ್ನು ಕೌಂಟ್ ಮಾಡ್ಕೊಬೇಡಿ. ಇಲ್ಲಿ ಮುಕ್ಕಾಲು ಇಂಚ್ ತೆಗೆದುಕೊಳ್ಳಿ, ಇಲ್ಲಾಂದ್ರೆ ಏನಾಗುತ್ತೆ ನಿಮಗೆ ಕರೆಕ್ಟಾಗಿ ನಮಗೆ ಲೆಕ್ಕ ಸಿಗಲ್ಲ, ಟೈಟ್ ಆಗೋ ಚಾನ್ಸಸ್ ಇರುತ್ತೆ ಸೊಂಟ. ಮತ್ತು ನಾವಿಲ್ಲಿ ಡಾಟ್ ನೀವು ಬೇಕು ಅಂದರೆ ಹಾಕ್ಕೊಬೋದು, ಡಾಟ್ ಬೇಡ ಅಂದರೆ ಒಂದು ಹಾಫ್ ಇಂಚ್ವರೆಗೂ ನೀವೇನು ಮಾಡ್ಬೋದು, ಈ ರೀತಿ ಒಂದು ಕರ್ವನ್ನು ಒಂದು ಎಕ್ಸ್ಟ್ರಾ ಏನಿರುತ್ತೆ ಅದನ್ನು ಕಟ್ ಮಾಡಿ ತೆಗೆದುಬಿಡಿ, ನಮಗೆ ಬೇಡ ಅದು. ನೋಡಿ ಏನು ಬೇಡ ಅನಿಸುತ್ತೋ ಅದನ್ನು ನೀಟಾಗಿ ಹಿಂಗೆ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲೂ ಅಷ್ಟೇ ನಾವು ಬ್ಲೌಸ್ ಲೆಂತು ಮೂರು ಇಂಚನ್ನು ಎಕ್ಸ್ಟ್ರಾ ತೆಗೆದುಕೊಂಡಿರೋದ್ರಿಂದ ಇಲ್ಲೂ ಕೂಡ ನಮಗೆ ಉದ್ದಾಗೋ ಚಾನ್ಸಸ್ ಇರುತ್ತೆ ಈ ಪಾರ್ಟು. ಹಂಗಾಗಿ ಇಲ್ಲೂ ಕೂಡ ನಾವು ಇಲ್ಲಿ ಮಾತ್ರ ನಾನು ಉಳಿಸ್ಕೊತಾ ಇದ್ದೀನಿ ಸೆಂಟ್ರಲ್ಲಿ. ಇಲ್ಲಿ ಏನಿರುತ್ತೋ ಅದು ಎಕ್ಸ್ಟ್ರಾ ನಾವೇನು ಮಾಡ್ತಿದ್ದೀವಿ ತೆಗೆದು ಬಿಡ್ತೀವಿ. ಅದನ್ನು ಕೂಡ ನೀಟಾಗಿ ಹಿಂಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಏನು ಎಕ್ಸ್ಟ್ರಾ ತೆಗಿತೀವಿ ಅದನ್ನು ಈ ರೀತಿ ಹಾಕ್ಕೊಳ್ಳಿ, ಅವಾಗ ನಿಮ್ಗೆ ಅರ್ಥ ಆಗಬೇಕು ಇದೆಲ್ಲ ನಮಗೆ ಬೇಡದೇ ಇರೋಂಥದ್ದು ಅಂತ ಅರ್ಥ ಆಗುತ್ತೆ. ಇದನ್ನು ಈ ರೀತಿ ಎಕ್ಸ್ಟ್ರಾ ಏನು ತೆಗೆದುಬಿಡ್ತೀವಿ ಅದನ್ನು ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಆಮೇಲೆ ಇಲ್ಲಿಂದ ಇಲ್ಲಿಗೆ ಎಷ್ಟೈತೆ ನೋಡ್ಕೊಳ್ಳಿ. ಟೋಟಲ್ಲು ಸಿಕ್ಸ್ ಇಂಚಸ್ ಐತೆ. ಮಧ್ಯಕ್ಕೊಂದು ಮಾರ್ಕ್ ಹಾಕ್ತೀನಿ ಮೂರು ಇಂಚಸ್ಗೆ. ಮೂರು ಇಂಚಸ್ಗೆ ಏನು ಹಾಕ್ಕೊತೀವಿ ಅಲ್ಲಿಂದ ಕೆಳಕ್ಕೊಂದು ಮಾರ್ಕ್ ಹಾಕ್ಕೊಂಬಿಟ್ಟು ಅದರಲ್ಲಿ ನಾನು ಡಾಟನ್ನು ಇದು ಕೂಡ ಅಷ್ಟೇ ಮೂರು ಇಂಚಸ್ವರೆಗೂ ಡಾಟನ್ನು ಹಾಕ್ಕೊಳ್ಳಿ. ನೋಡಿ ಈ ರೀತಿ ಇದನ್ನು ಡಾಟ್ ಹಾಕ್ಕೊಳ್ಳಿ. ಇದು ಬಂದು ಬಸ್ಟ್ ಪಾಯಿಂಟ್. ಮತ್ತು ಈ ಲೈನ್ ಏನಿರುತ್ತೆ, ಈ ಲೈನ್ ಹಿಂಗೆ ಹೋಗಬೇಡಿ, ಅವಾಗ ಇಲ್ಲಿಗೆ ಹೋಗ್ಬಿಡುತ್ತೆ. ಈ ಲೈನ್ ಏನಿರುತ್ತೆ ಹಿಂಗೆ ಇಟ್ಕೊಂಡು ಈ ಕಂಕ್ಳು ಪಾಯಿಂಟ್ ಏನಿದೆ ಅಲ್ಲಿಂದ ನೀಟಾಗಿ ಒಂದು ಮೂರುವರೆ ಇಂಚಷ್ಟೇ, ಅದು ತುಂಬ ಜಾಸ್ತಿ ಎಲ್ಲ ಬೇಡ, ಇಷ್ಟನ್ನು ನೀಟಾಗಿ ಎಳ್ಕೊಂಡು ಈ ಕಡೆಗೆ ಒಂದು ಕಾಲು ಇಂಚು, ಈ ಕಡೆಗೊಂದು ಕಾಲು ಇಂಚು ಈ ರೀತಿ ಹಾಕ್ಕೊಳ್ಳಿ. ಅದು ಬಂದು ನಮ್ಮ ಕಂಕ್ಳು ಪಾಯಿಂಟು. ಇಲ್ಲಿ ನಾವು ಆಲ್ರೆಡಿ ಇಲ್ಲಿ ಡಾಟಿಗೆ ನಾವೇನು ಮಾಡಿದ್ದೀವಿ ತೆಗೆದುಬಿಟ್ಟಿದ್ದೀವಿ, ಅದು ಬೇಡ, ಯಾವುದೇ ಡಾಟ್ ಇಲ್ಲಿ ಬೇಡ, ಇಲ್ಲಿ ಆಲ್ಮೋಸ್ಟ್ ತೆಗೆದ್ಬಿಟ್ಟಿದ್ದೀವಿ. ಇದನ್ನು ಅಷ್ಟೇನೆ ನಮಗೆ ಇವೆಲ್ಲ ಸ್ಟಿಚಿಂಗ್ ಮಾರ್ಜಿನ್ ಪಾಯಿಂಟ್ ಅಂತ ಏನು ಬರುತ್ತೆ ಅದೆಲ್ಲ ನಮ್ಮದು ಸ್ಟಿಚಿಂಗ್ ಹೋಗುತ್ತೆ, ಗೊತ್ತಾಯ್ತಾ? ಇದು ಅಷ್ಟೇ ಸೇಮ್. ಇದು ಕೂಡ ಹೈಟ್ ಬಂದು ಮೂರು ಇಂಚ್ವರೆಗೂ ತಗೋತ್ಕೊಂಡಿದ್ದೀನಿ, ಮೂರು ಇಂಚು. ಇದು ಕೂಡ ಮೂರುವರೆ, ಇದು ಕೂಡ ಮೂರುವರೆ ಅಥವಾ ನಾಲ್ಕು ಇಂಚು ಅಷ್ಟಿರಲಿ ಇಲ್ಲಿಂದ ಇಲ್ಲಿಗೆ, ಅದಕ್ಕಿಂತ ಜಾಸ್ತಿ ಬೇಡ. ಇಷ್ಟೇ ಬ್ಲೌಸು ಫ್ರಂಟ್ ಪಾರ್ಟ್ ಆಯಿತು. ಈಗ ಬ್ಯಾಕ್ ಪಾರ್ಟನ್ನು ಮಾಡ್ಕೊಳ್ಳೋಣ. ಇದರೊಳಗೆ ಬ್ಯಾಕ್ ಪಾರ್ಟ್ ಬೇಕಾದ್ರೂ ಇಲ್ಲೇ ಮಾಡ್ಕೊಬೋದು. ಇಲ್ಲಿ ಬ್ಯಾಕ್ ಪಾರ್ಟ್ ಇಲ್ಲೇ ಮಾಡ್ತೀನಿ. ಬ್ಯಾಕ್ ಪಾರ್ಟ್ಗೆ ಮತ್ತೆ ನಾನು ಇಲ್ಲೊಂದು ಲೈನನ್ನು ಹಾಕ್ಕೊತಾ ಇದ್ದೀನಿ. ಸ್ಲೀವು ಕೂಡ ಇಲ್ಲೇ ಮಾಡ್ಕೊಬೋದು, ತೊಂದರೆ ಇಲ್ಲ. ಮತ್ತು ಉದ್ದಕ್ಕೆ ಹಿಂಗೆ ಲೈನ್ ಎಳ್ಕೊತಾ ಇದ್ದೀನಿ. ಇಲ್ಲಿ ನೆಕ್ಕು ಶೋಲ್ಡರ್ ಬ್ಯಾಕಲ್ಲಿ ತಗೊಂಡಷ್ಟು ತಗೊಳಂಗಿಲ್ಲ. ಇವ್ರಿಗೆಲ್ಲ ನಾವು ಟೂ ಇಂಚಸ್ವರೆಗೂ ನೆಕ್ಕಾಗಲ್ಲ ಬಂದು ಎರಡು ಇಂಚ್ ತಗೊತಾ ಇದ್ದೀನಿ. ಫ್ರಂಟಲ್ಲಿ ಎರಡೂವರೆ ತಗೊಂಡಿದ್ದೆ, ಇಲ್ಲಿ ಎರಡು ಮುಕ್ಕಾಲು ತೆಗೆದುಕೊಂಡಿದ್ದೆ. ಇಲ್ಲಿ ಬಂದು ನಾನು ಎರಡು ಇಂಚ್ವರೆಗೂ ನೆಕ್ಕನ್ನು, ಅಕಸ್ಮಾತ್ ನಿಮಗೆ ಡೋರಿ ಬೇಡ ಅನ್ನೋ ಅನ್ನೋ ಹಂಗಿದ್ರೆ ಅಷ್ಟನ್ನು ತೆಗೆದುಕೊಳ್ಳಿ. ಡೀಪ್ ಬಂದು ಹನ್ನೊಂದು ಇಂಚ್ವರೆಗೂ ಇವ್ರದ್ದು ಇಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಬಂದು ಟೂ ಇಂಚಸ್ ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ನಾನು ತೆಗೆದುಕೊತಾ ಇದ್ದೀನಿ ನಾಲ್ಕು ಇಂಚ್ವರೆಗೂ ತೊಗೊಬೋದು ನೀವು, ಇಲ್ಲಾಂದರೆ ಮೂರುವರೆವರೆಗೂ ಬ್ರಾಡನ್ನು ತೊಗೊಬೋದು. ಇಲ್ಲಿ ಬಂದು ಮೂರುವರೆವರೆಗೂ ಬ್ರಾಡ್ ತೆಗೆದುಕೊಂಡಿದ್ದೀನಿ ನಾನು. ಈಗ ಇದನ್ನು ಕ್ಲೀನಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಈಗ ಇಲ್ಲಿಂದ ಇಲ್ಲಿಗೆ ಒಂದು ಮುಕ್ಕಾಲು ಇಂಚ್ಗೆ ಈ ಥರ ಒಂದು ಲೈನ್ ಹಾಕ್ಕೊಂಡು ನೀಟಾಗೊಂದು ಶೇಪನ್ನು ಹಾಕ್ಕೊಂಬಿಡಿ. ನೋಡಿ, ಈ ರೀತಿ ಒಂದು ಶೇಪ್ ಹಾಕ್ಕೊಳ್ಳಿ. ಶೋಲ್ಡರ್ ಬಂದು ಬ್ಯಾಕಲ್ಲಿ ಏನಿತ್ತು, ಫ್ರಂಟಲ್ಲಿ ಏನಿತ್ತು ಶೋಲ್ಡರ್, ಸೇಮ್ ಶೋಲ್ಡರನ್ನು ಇಲ್ಲೂ ಇಟ್ಕೊಬೇಕಾಗತ್ತೆ, ಜಾಸ್ತಿ ಕಡಿಮೆ ಎಲ್ಲ ಮಾಡಂಗಿಲ್ಲ. ಇಲ್ಲಿ ಬಂದು ತ್ರೀ ಆ್ಯಂಡ್ ಹಾಫ್ ಐತೆ, ಇಲ್ಲೂ ಕೂಡ ನಾನು ತ್ರೀ ಆ್ಯಂಡ್ ಹಾಫನ್ನೇ ಇಡ್ತಾ ಇದ್ದೀನಿ. ಹಂಗೆ ಕಡಿಮೆ ಬೇಕು ಅಂದರೆ ನಾನು ಹೇಳಿದ್ನಲ್ಲ, ಏನು ಕ್ರಾಸಾಗಿ ಹಿಂಗೆ ಒಳಗೆ ತೊಗೊಬೇಕು, ಸೇಮ್ ತೆಗೆದುಕೊಳ್ಳಿ. ಇಲ್ಲ ನಮಗೆ ಮೂರು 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 ಎರಡು ಮುಕ್ಕಾಲು ಬೇಕು ಶೋಲ್ಡರ್ ಅಂದರೆ ಈಗ ಏನು ತೆಗೆದುಕೊಂಡಿದ್ದೀನೋ ಅಷ್ಟನ್ನೇ ರೆಡಿ ತೆಗೆದುಕೊಳ್ಳಿ. ಇಲ್ಲೂ ಅಷ್ಟೇ ಆರ್ಮೋಲ್ ಸೇಮ್ ಆರೂವರೆಗೆ ಇಲ್ಲೂ ಕೂಡ ಹಾಕ್ತಾ ಇದ್ದೀನಿ, ಯಾವುದೇ ಚೇಂಜಸ್ ಬೇಡ. ಆರೂವರೆ ಇದನ್ನು ಕೂಡ ಒಂದು ಲೈನ್ ಈ ಥರ ನೀಟಾಗಿ ಎಳ್ಕೊಳ್ಳಿ. chest ಬಂದು ಇಲ್ಲಿ ಬಂದು ನಾವೇನಿತ್ತೋ ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಂಡಿದ್ದೀವಿ. ನೋಡಿ, ಇದು ಬಂದು ಕರೆಕ್ಟ್ chest, ಇಲ್ಲಿಂದ ಹಾಫ್ ಇಂಚ್ ಸೇರಿಸ್ಕೊಂಡಿದ್ದೀವಿ. ಆದರೆ ಇದಕ್ಕೆ ನಾವು chest ಎಷ್ಟಿದೆಯೋ ಅದಕ್ಕೆ ಹಾಫ್ ಇಂಚ್ ಕಡಿಮೆ ಮಾಡ್ತೀವಿ. chest ಬಂದು ತರ್ಟಿ ಏಯ್ಟು, ಒಂಬತ್ತು ನಾಲ್ಕಲಿ ಮೂವತ್ತಾರು, ಅಲ್ಲ ಒಂಬತ್ತುವರೆ. ನಾವಿಲ್ಲಿ ಒಂಬತ್ತು ಇಂಚ್ಗೆ ನಾವು ಹಾಕ್ಕೊತಾ ಇದ್ದೀವಿ. ಅಂದರೆ ಒಂಬತ್ತುವರೆ ತೊಗೊಬೇಕಾಗಿತ್ತು, ಒಂಬತ್ತು ಇಂಚ್ವರೆಗೂ ನಾನು ಹೋಗ್ತಾ ಇದ್ದೀನಿ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇದನ್ನು ಕೂಡ ಅಷ್ಟೇ ನೀಟಾಗಿ ಹಿಂಗೆ ಒಂದು ಮಾರ್ಜಿನ್ ಏನು ಬರುತ್ತೋ ಅದಕ್ಕೆಲ್ಲ ನೀವು ನೀಟಾಗಿ ಹಿಂಗೆ ಹಾಕ್ಕೊಳ್ಳಿ. ಇದು ಟೂ ಇಂಚಸ್. ಬ್ಲೌಸ್ ಲೆಂತ್ ಬಂದು ಹದಿನೈ ಹದಿನೈದು ಇರೋದ್ರಿಂದ ಒಂದು ಇಂಚ್ ಎಕ್ಸ್ಟ್ರಾ ತಗೊತೀನಿ, ಹದಿನಾರು ಇಂಚ್ಗೆ ಹಾಕ್ಕೊತೀನಿ. ನೋಡಿ, ಹದಿನಾರಕ್ಕೆ ಕರೆಕ್ಟಾಗಿ ಹದಿನಾರಕ್ಕೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ.
ಇಲ್ಲಿ ಒಂದು ಇಂಚು ಮತ್ತೆ ನಾವು ಮಾರ್ಜಿನ್ಗೆ ಬ್ಯಾಕಲ್ಲಿ ಒಂದು ಇಂಚು ಎಕ್ಸ್ಟ್ರಾ ತಗೊಬೇಕು, ಯಾಕಂದರೆ ಮೇಲ್ಗಡೆ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ, ಕೆಳಗಡೆ ಹಾಫ್ ಇಂಚು. ಇದು ಬಂದು ಒಂದು ಇಂಚು ಈ ಥರ. ಇಲ್ಲಿಂದ ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಹಾಕ್ಕೊಂಡು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಅಕಸ್ಮಾತು ಫ್ರಂಟಲ್ಲಿ ಏನು ತಗೊಂಡಿದ್ದೀವಿ ಅದೇ ಥರ ಬೇಕು ಅಂದರೆ ಹಿಂಗೆ ಮುಂದಕ್ಕೆ ಹೋಗಿ ಶೋಲ್ಡರ್ ಕಡಿಮೆ ಮಾಡ್ಕೊಳ್ಳಿ. ಇದು ನಾನು ಮೂರುವರೆ ತೆಗೆದುಕೊಂಡಿದ್ದೀನಿ. ಇಲ್ಲೂ ಕೂಡ ಸ್ಲೋಪ್ ಒಂದು ಸ್ವಲ್ಪ ಕೊಡಲೇಬೇಕು, ಫ್ರಂಟು ಮತ್ತು ಬ್ಯಾಕು ಸ್ಲೋಪ್ ಕೊಡಲೇಬೇಕು ನೀವು. ಈ ಥರ ಕೊಟ್ಕೊಳ್ಳಿ. ಈಗ ಇಲ್ಲಿ ಡಾಟ್ ಏನಿದೆ ಅದು ಈ ಸೆಂಟರ್ಗೆ ಕರೆಕ್ಟಾಗಿ ಇದನ್ನು ಇದನ್ನು ಫೋಲ್ಡ್ ಮಾಡಿ ಸೆಂಟರ್ಗೆ ಕರೆಕ್ಟಾಗಿ ಬ್ಯಾಕ್ ಡಾಟನ್ನು ಹಿಡಿಬೇಕಾಗುತ್ತೆ. ಅದು ಕೂಡ ಮೂರುವರೆ ಇಂಚ್ ಅಷ್ಟೇ ಇರಲಿ ಹೈಟು, ತುಂಬ ಜಾಸ್ತಿ ಎಲ್ಲ ಹೋಗಬೇಡಿ. ಇದು ಬಂದು ಒಂದು ಇಂಚು ಡಾಟು, ಇದು ಕೂಡ ಮಾರ್ಜಿನ್ ನೋಡಿ ಇಷ್ಟು. ಇದು ಬಂದು chest ತರ್ಟಿ ಏಯ್ಟ್, ಬ್ಲೌಸ್ ಉದ್ದ ಹದಿನೈದು, ರೆಡಿ ಹದಿನೈದು. ನಾನು ಒಂದು ಒಂದು ಇಂಚು ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀವಿ. ಈಗ ಒಂದ್ಸಲ ಚೆಕ್ ಮಾಡಿ, ಈ ಮಾರ್ಕಿಂಗ್ ಏನಿದೆ ಇಲ್ಲಿಂದ ಇಲ್ಲಿಗೆ ನಮ್ಮ chest ಎಷ್ಟದೋ ಅಷ್ಟು ಬಂದರೆ ಕರೆಕ್ಟ್ ಇದೆ ಅಂತ ಅರ್ಥ. ಇಲ್ಲಾಂದರೆ ನಾವು ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ. ನೋಡಿ, ಇಲ್ಲಿ ಹತ್ತು ಇಂಚ್ವರೆಗೂ ಹತ್ತು ಇಂಚ್ವರೆಗೂ ಹೋಗ್ಬಿಟ್ಟಿದೆ. ನಿಂದು chest ಬಂದು ಎಷ್ಟಿರೋದು? ಒಂಬತ್ತು ನಾಲ್ಕು ಒಂಬತ್ತುವರೆ ಒಂಬತ್ತುವರೆ ಒಂಬತ್ತುವರೆಗೆ ನಾವು ಇನ್ನೂ ಒಂದು ಕಾಲು ಇಂಚು ಒಳಗಡೆಗೆ ಹಾಕ್ಕೊಬೇಕಾಗುತ್ತೆ. ಇಲ್ಲಾಂದರೆ ಇಲ್ಲೆಲ್ಲ ಲೂಸ್ ಬರೋ ಚಾನ್ಸಸ್ ಇರುತ್ತೆ. ಇನ್ನು ನೋಡಿ, ಹಾಫ್ ಇಂಚ್ ನಾನು ಏನು ತೆಗೆದುಕೊಂಡಿದ್ದೆ ಅದನ್ನು ಕರೆಕ್ಟಾಗಿ ಹಿಂಗೆ ಮಾಡ್ಕೊಳ್ಳಿ. ಎಷ್ಟು ಡೀಪ್ ಜಾಸ್ತಿ ಆದಂಗೆಲ್ಲ ಇಲ್ಲಿಗೆ ಒಂದು ಸ್ವಲ್ಪ ಕಡಿಮೆ ಮಾಡೋ ಚಾನ್ಸಸ್ ಇರುತ್ತೆ. ಇದು ಜಾಸ್ತಿ ಡೀಪ್ ಆದಾಗ, ಕಡಿಮೆ ಡೀಪ್ ಇದ್ದಾಗ ಬರಲ್ಲ, ಜಾಸ್ತಿ ಡೀಪ್ ಆದಾಗ ಈ ಲೆಂತ್ ಏನಿರುತ್ತೆ ಇದು ಜಾಸ್ತಿ ಆಗುತ್ತೆ. ಹಂಗಾಗಿ ನೀವು ನಾರ್ಮಲ್ಗಿಂತ ಹಾಫ್ ಇಂಚ್ ಕಡಿಮೆನೇ ಮಾಡ್ಕೊಳ್ಳಿ. ಒಂದು ಇಂಚು ಅಂದರೆ ಎದೆ ಸುತ್ತಳತೆಗಿಂತ ಒಂದು ಇಂಚ್ ಕಡಿಮೆ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಮತ್ತು ಬ್ಯಾಕಲ್ಲಿ ಕಂಪಲ್ಸರಿ ಒಂದು ಕಾಲು ಇಂಚು ಸ್ಲೋ ಈ ಥರ ಸ್ಲೋಪ್ ಕೊಟ್ಕೊಳ್ಳಿ. ಯಾಕಂದರೆ ಈ ಡಾಟ್ ಏನು ಹಿಡಿತೀವಿ ಹಿಡಿದಾಗ ಇದು ಕೆಳಗಡೆ ಬರೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಇಷ್ಟೇ ಫ್ರೆಂಡ್ಸ್, ಬ್ಯಾಕ್ ಪಾರ್ಟು ಸೇಮ್ ಇರುತ್ತೆ. ಲೆಂತ್ ಬಂದು ಹದಿನೈದು ಇತ್ತು, ಪ್ಲಸ್ ಒಂದು ಇಂಚ್ ಸೇರಿಸಿ ಹದಿನಾರು ಇಂಚನ್ನು ತೆಗೆದುಕೊಂಡಿದ್ದೀನಿ. ಈಗ ಸ್ಲೀವನ್ನು ಮಾರ್ಕ್ ಮಾಡೋಣ. ಸ್ಲೀವ್ ಮಾರ್ಕ್ ಮಾಡೋದಕ್ಕೆ ಇಲ್ಲಿ ನಾನು ಸ್ಲೀವ್ ಮಾರ್ಕ್ ಮಾಡ್ತಾ ಇದ್ದೀನಿ. ಫಸ್ಟು ಒಂದು ಲೈನ್ ಎಳ್ಕೊಳ್ಳೋಣ ತೋಳಿನ ಉದ್ದಕ್ಕೆ, ಮತ್ತು ಇಲ್ಲಿ ಈ ರೀತಿ ಎಳ್ಕೊಳ್ಳೋಣ. ತೋಳಿನ ಉದ್ದ ಬಂದು ಹತ್ತು ಇಂಚ್ ಇರೋದ್ರಿಂದ ಹತ್ತು ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಹತ್ತು ಇಂಚು ಪ್ಲಸ್ ಒಂದು ಇಂಚು ಸೇರಿಸ್ಕೊಬೇಕು ನಾವು. ಇದನ್ನು ಕರೆಕ್ಟಾಗಿ ಒಂದು ಲೈನ್ ಎಳ್ಕೊಳ್ಳಿ. ಮತ್ತು ಒಂದು ಇಂಚ್ ಏನು ತೆಗೆದುಕೊಂಡಿದ್ದೀವಿ ಎಕ್ಸ್ಟ್ರಾ ಮಾರ್ಜಿನ್ಗೆ ಅಂತ ಅದಕ್ಕೆ ಲೈನ್ ಹಾಕ್ಕೊಳ್ಳಿ. ಇದು ಬಂದು ಬ್ಯಾಕ್ ಪಾರ್ಟ್, ಇದು ಬ್ಯಾಕ್ ಪಾರ್ಟು, ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟು, ಇದು ಸ್ಲೀವ್. ಈಗ ತೋಳಿನ ಉದ್ದ ತೆಗೆದುಕೊಂಡ್ವಿ ಹತ್ತು ಇಂಚು ಪ್ಲಸ್ ಒಂದು ಇಂಚ್ ಸೇರಿಸಿ ಹನ್ನೊಂದು ಇಂಚನ್ನು ನಾವು ತೆಗೆದುಕೊಂಡಿದ್ದೀವಿ. ಇದು ಬಂದು ಮಾರ್ಜಿನ್ ಪಾಯಿಂಟ್, ಮಾರ್ಜಿನ್ಗೆ ಏನ್ಬಿಟ್ಟು ನಾವು ತೆಗೆದುಕೊಂಡಿರೋದು. ಇದು ತೋಳಿನಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಿ. ತೋಳಿನ ಉದ್ದ ಆಯಿತು. ಡೌನಿಂಗ್ ಬಂದು ಹತ್ತು ಇಂಚ್ಗೆಲ್ಲ ಮೂರುವರೆ ಇಂಚು ಡೌನಿಂಗನ್ನು ತೆಗಿಬೇಕಾಗತ್ತೆ. ಮೂರುವರೆ ಇಂಚ್ಗೆ ನಾನು ಡೌನಿಂಗನ್ನು ತೆಗಿತಾ ಇದ್ದೀನಿ. ಇದನ್ನು ಒಂದು ಲೈನ್ ಎಳೆಯೋಣ. ಇಲ್ಲಿ ಬಂದು ನಾನು ತೆಗೆದುಕೊಂಡಿರೋದು ಮೂರುವರೆ ಇಂಚು. ಇಲ್ಲಿ ಆರ್ಮೋಲ್ ರೌಂಡಿಂಗ್ ಬಂದು ಈ ಥರ ಲೈನ್ ಎಳ್ಕೊಂಡ್ಮೇಲೆ, ಡೌನಿಂಗ್ ನೀವು ಎಳ್ಕೊಂಡ್ಮೇಲೆ ಆರ್ಮೋಲ್ ರೌಂಡಿಂಗು ಹದಿನಾರು ಇಂಚು, ಹದಿನಾರು ಆರ್ಮೋಲ್ ಬಂದು ಹದಿನಾರು ಇಂಚು ಐತೆ, ನೋಡ್ತಾ ಇರ್ಬೋದು ಹದಿನಾರು ಇಂಚು. ಅದರಲ್ಲಿ ಅರ್ಧ ನಾವು ಎಂಟು ಇಂಚನ್ನು ತಗೊಬೇಕಾಗತ್ತೆ. ಆ ಎಂಟು ಇಂಚ್ ಎಲ್ಲಿಗೆ ಬರುತ್ತೆ ಅಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಹಿಂಗೆ ನೋಡಿಕೊಂಡು ಕರೆಕ್ಟಾಗಿ ಎಂಟು ಇಂಚ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕೊಬೇಕಾಗತ್ತೆ. ಅದು ನಮ್ಮ ಆರ್ಮೋಲ್ ಫುಲ್ಲು ರೌಂಡಿಂಗು. ಈಗ ಇದಕ್ಕೆ ನಾವು ನೀವು ಬೇಕು ಅಂದರೆ ಹಿಂಗೆ ಹಿಂಗೆ ಲೈನ್ ಹಾಕ್ಕೊಂಡು ಬೇಕಾದ್ರೆ ಶೇಪ್ ತೆಗಿಬೋದು, ಇಲ್ಲಾಂದ್ರೆ ಹಂಗೆ ಬೇಕಾದರೆ ನೀವು ಶೇಪ್ ತೆಕ್ಕೊಳ್ಳಿ. ಬಂತು ಅಂದರೆ ಶೇಪ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀಟಾಗಿ ಒಂದು ಲೈನ್ ಎಳ್ಕೊಂಡು ಮಾಡ್ಕೊಬೋದು. ಇದು ಬಂದು ಬ್ಯಾಕ್ ಪಾರ್ಟ್, ಸೇಮ್ ಹಿಂಗೆ ಬಂದು ಫ್ರಂಟ್ ಪಾರ್ಟ್. ನೋಡಿ, ಇಷ್ಟೇ ಇರಲಿ, ಹಾಫ್ ಇಂಚ್ ವೇರಿಯೇಷನ್ ಇರಲಿ ಅಷ್ಟೇ. ತೋಳಿನ ಮುಂಭಾಗ ಬಂದು ಎಷ್ಟೈತೆ?
ಹನ್ನೆರಡು.
ಹನ್ನೊಂದೈತೆ. ಹನ್ನೊಂದರಲ್ಲಿ ಅರ್ಧ ಬಂದು ಐದೂವರೆ, ಹನ್ನೆರಡಾ ಅರ್ಧ ಆರು, ಸಿಕ್ಸ್ ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ, ಇಷ್ಟು ಇವ್ರದ್ದು ತೋಳು ಕೂಡ ರೆಡಿ ಆಯಿತು. ನೋಡಿ, ಇದು ಪ್ಲಸ್ ಟು ಇಂಚಸ್ ಮಾರ್ಜಿನ್ಗೋಸ್ಕರ. ಇಲ್ಲಿನ ತೋಳಿನ ರೌಂಡಿಂಗ್ ಬಂದು ಸಿಕ್ಸ್ ಇಂಚಸ್, ಇಲ್ಲಿ ಬಂದು ಮೂರುವರೆ ತೆಗೆದುಕೊಂಡಿದ್ದೀನಿ. ಈ ರೀತಿ ಮಾಡಿಟ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಿಮ್ಮ ಇದು ಬಂದು ಇವ್ರದ್ದು ಪರ್ಸನಲ್, ಇವ್ರ ಇವ್ರ ಎದೆ ಸುತ್ತಳತೆ ಏನಿತ್ತು ಅದಕ್ಕೆ ನಾನು ಮಾಡಿದ್ದೀನಿ. ಅಳತೆ ತೆಗೆದುಕೊಂಡು ಇವ್ರದ್ದು ಏನು ಅಳತೆ ಇತ್ತು ಅದನ್ನ ತೆಗೆದುಕೊಂಡು ನಾನಿಲ್ಲಿ ಮಾಡಿದ್ದೀನಿ. ಇದನ್ನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿ ನಾವು ಕಟಿಂಗ್ ಮಾಡ್ಕೊಬೇಕು ಅಂತ. ಪ್ರತಿಯೊಂದು ಕೂಡ ನೀವು ಈ ರೀತಿ ಕಟಿಂಗ್ ಮಾಡಿ ಇಟ್ಕೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ.
ಇಲ್ಲಿ ನಾನು ಒಂದೂವರೆ ತೆಗೆದುಕೊಂಡಿದ್ದೀನಿ ನೋಡಿ. ಇಲ್ಲಿ ಮೇಲ್ಗಡೆ ಏನು ಹಾಫ್ ಇಂಚಿಗೆ ಮಾಡ್ಕೊಂಡಿದ್ದೀವಿ, ಈ ರೀತಿ ಶೋಲ್ಡರ್ ಚಿಕ್ಕದು ಬೇಕು ಅಂದಾಗ ಮಾತ್ರನೇ ಇಲ್ಲೂ ಕೂಡ ಹಾಫ್ ಇಂಚ್ ಒಳಗಡೆ ತಗೋ. ಇಲ್ಲಿ ಇಲ್ಲಿ ಯಾವುದು ಚೇಂಜಸ್ ಮಾಡಬಾರ್ದು. ಈ ಪಾರ್ಟಲ್ಲಿ ಈ ಪಾರ್ಟಲ್ಲಿ ಯಾವುದು ಚೇಂಜಸ್ ಮಾಡಬಾರ್ದು. ಇಲ್ಲಿಂದ ಹಿಂಗೆ ಹೋಗಿ ಫಸ್ಟ್ ಹಿಂಗೆ ಹಾಕೊಂಬಿಟ್ಟು ಆಮೇಲೆ ಹಾಫ್ ಇಂಚು ಹಾಫ್ ಇಂಚು ಇದ್ರೊಳಗೂ ಅಷ್ಟೇ ಇದ್ರೊಳಗೂ ಅಷ್ಟೇ ತೆಗೆದುಕೊಳ್ಳಿ. ಶೋಲ್ಡರ್ ಚಿಕ್ಕದು ಬೇಕು ಅಂದಾಗ. ಈಗ ಇನ್ನೂ ಚಿಕ್ಕದು ಬೇಕು ಅಂದರೆ ಇನ್ನೂ ಚಿಕ್ಕದು ಮಾಡ್ಕೊಬೋದು, ಹಿಂಗೆ ಹೋಗ್ಬೇಕಷ್ಟೇ. ಅದನ್ನು ನೀನು ತೋಳಲ್ಲಿ ಹೆಚ್ಚಿಸ್ಕೊಬೇಕು, ತೋಳಿನ ಉದ್ದದಲ್ಲಿ ಹೆಚ್ಚಿಸ್ಕೊಂಡ್ರೆ ಸಾಕಾಗೋದು. ಈಗ ಫುಲ್ಲು ಮುಗೀತಲ್ಲ ನಿಂದು ಫುಲ್ಲು. ಇದು ಇದು ಹಿಂಗೈತೋ ಹಂಗೆ ನೀನು ನೆಕ್ಸ್ಟ್ ಕಟಿಂಗ್ ಮಾಡ್ಕೊಂಡು ನಾರ್ಮಲ್ ಬ್ಲೌಸು.